ಉದ್ಯೋಗ ಕೇಳಿಕೊಂಡು ಎರಡು ಸಾವಿರದ ಹದಿನೇಳು ಜೂನ್ ನಾಲ್ಕರಂದು ಕುಲ್ದೀಪ್ ಸೆಂಗಾರ್ ಮನೆಗೆ ಆಕೆ ಹೋಗುವಾಗ ಆಕೆಗೆ ಹದಿನಾರು ವರ್ಷ, ಬಡ ಕುಟುಂಬದ ಯುವತಿ. ಆತನಾದರೂ ಉನ್ನಾವೊ ಜಿಲ್ಲೆಯ ಬಾಹುಬಲಿ ಎಂದೇ ಗುರುತಿಸಿಕೊಂಡ ಶಾಸಕ. ಅದಾಗಲೇ ಕಾಂಗ್ರೆಸ್, ಬಿಎಸ್ಪಿ, ಸಮಾಜವಾದಿ ಪಕ್ಷಗಳಲ್ಲಿ ಶಾಸಕನಾಗಿ ಗೆದ್ದು ಆ ಮೂರು ಪಕ್ಷಕ್ಕೂ ಟಾಟಾ ಹೇಳಿ ಬಿಜೆಪಿ ಸೇರಿಕೊಂಡು ಶಾಸಕನಾದವ. ಆದರೆ ಆತ ಆಕೆಗೆ ಉದ್ಯೋಗ ನೀಡುವ ಬದಲು ಆಕೆಯ ಮೇಲೆಯೇ ಅತ್ಯಾಚಾರ ನಡೆಸಿದ. ಬಳಿಕ ಆತನ ಸಹಾಯಕಿ ಶಶಿ ಸಿಂಗ್, ಆಕೆಯ ಮಗ ಶುಭಂ ಸಿಂಗ್ ಸೇರಿ ಯುವತಿಯನ್ನ ಕಾನ್ಪುರಕ್ಕೆ ಕರೆದೊಯ್ದರು. ಅಲ್ಲಿ ಇನ್ನೂ ಇಬ್ಬರು ಸೇರಿ ಗ್ಯಾಂಗ್ ರೇಪ್ ಮಾಡಿದ್ರು. ಬಳಿಕ ಆಕೆಯನ್ನ ಮಾರಿದ್ರು. ಅಲ್ಲಿಂದ ಆಕೆಯ ಹೋರಾಟ ಪ್ರಾರಂಭವಾಯಿತು. ತನಗಾದ ಅನ್ಯಾಯ ಹಾಗೂ ಆಘಾತಕ್ಕೆ ಮನನೊಂದು ಕೇಸು ದಾಖಲಿಸಿದಳು. ತನ್ನ ಮೇಲೆ ಸೆಂಗಾರ್ ಅತ್ಯಾಚಾರ ಮಾಡಿರುವುದನ್ನ ಎರಡು ಸಾವಿರದ ಹದಿನೇಳು ಆಗಸ್ಟ್ನಲ್ಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ಬಹಿರಂಗ ಪತ್ರ ಬರೆದು ತಿಳಿಸಿದರು. ಇದಾಗಿ ಎಂಟು ತಿಂಗಳ ಬಳಿಕ ಎರಡು ಸಾವಿರದ ಹದಿನೆಂಟು ಏಪ್ರಿಲ್ನಲ್ಲಿ ಸೆಂಗಾರ್ನ ಸಹೋದರ ಅತುಲ್ ಸಿಂಗ್ ಮತ್ತು ಇತರರು ಸೇರಿ ಸಂತ್ರಸ್ತೆಯ ತಂದೆಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದರು. ಬಳಿಕ ಪೊಲೀಸರು ಆಕೆಯ ತಂದೆಯನ್ನೇ ಬಂಧಿಸಿದರು. ಇದರ ಮಧ್ಯೆ ಇನ್ನೊಂದು ನೋವಿನ ಘಟನೆ ನಡೆದೋಯಿತು. ಕಸ್ಟಡಿಯಲ್ಲಿದ್ದ ಅವರ ತಂದೆ ಸಾವನ್ನಪ್ಪಿದ್ರು. ಪೊಲೀಸರ ನಿಷ್ಕ್ರಿಯತೆಯನ್ನ ಪ್ರಶ್ನಿಸಿ ಆ ಯುವತಿ ತನಗಾಗಿರುವ ದೌರ್ಜನ್ಯಕ್ಕೆ ಮನನೊಂದು ಆದಿತ್ಯನಾಥ್ ಮನೆಯ ಮುಂದೆ ಆತ್ಮಹತ್ಯೆಗೆ ಯತ್ನಿಸಿದಳು. ಆ ಬಳಿಕ ತನಿಖೆ ಕೈಗೊಂಡು ಭಾಗಿಯಾದ ಆರು ಮಂದಿ ಪೊಲೀಸರನ್ನ ಅಮಾನತುಗೊಳಿಸಲಾಯಿತು. ಕುಲ್ದೀಪ್ ಸೆಂಗಾರ್ ಮೇಲೆ ಎಫ್ಐಆರ್ ದಾಖಲಿಸಲಾಯಿತು. ಪ್ರಕರಣ ಸಿಬಿಐಗೆ ವರ್ಗಾವಣೆಯಾಯಿತು. ಕುಲ್ದೀಪ್ ಸೆಂಗಾರ್ನ ಬಂಧನವಾಯಿತು. ಆದರೆ ಇಷ್ಟಕ್ಕೆ ಎಲ್ಲವೂ ಸರಿಯಾಗಲಿಲ್ಲ. ಎರಡು ಸಾವಿರದ ಹದಿನೆಂಟು ನವೆಂಬರ್ನಲ್ಲಿ ಹದಿನೆಂಟು ವರ್ಷದ ಹಳೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯುವತಿಯ ಮಾವನನ್ನ ಕೂಡ ಪೊಲೀಸರು ಬಂಧಿಸಿದ್ರು. ಇಷ್ಟಕ್ಕೆ ಮುಗಿಯಲಿಲ್ಲ, ಇನ್ನೊಂದು ಘೋರ ಘಟನೆ ಕೂಡ ನಡೆದೋಯಿತು. ಎರಡು ಸಾವಿರದ ಹತ್ತೊಂಬತ್ತು ಜುಲೈನಲ್ಲಿ ಇನ್ನೊಂದು ಘೋರ ಘಟನೆ ನಡೆದೇ ಹೋಯಿತು. ತನ್ನಿಬ್ಬರು ಕುಟುಂಬದವರು ಮತ್ತು ಲಾಯರ್ ಜೊತೆ ಸೇರಿ ಪ್ರಯಾಣಿಸುತ್ತಿದ್ದಾಗ ಪಥ ಬದಲಿಸಿ ಬಂದ ಟ್ರಕ್ ಒಂದು ಇವರಿದ್ದ ಕಾರಿಗೆ ಡಿಕ್ಕಿ ಹೊಡೆಯಿತು. ಕುಟುಂಬದವರಿಬ್ಬರು ಸಾವಿಗೀಡಾದರು. ಆ ಯುವತಿ ಮತ್ತು ಲಾಯರ್ ಗಂಭೀರ ಗಾಯಗೊಂಡರು. ತನಿಖೆ ವೇಳೆ ಗೊತ್ತಾಯಿತು, ಲಾರಿಯ ನಂಬರ್ ಪ್ಲೇಟ್ಗೆ ಕಪ್ಪು ಬಣ್ಣವನ್ನ ಬಳಿಯಲಾಗಿತ್ತು ಅಂತ. ಸುದೀರ್ಘ ತನಿಖೆಯ ನಂತರ ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಾರರಂದು ಅತ್ಯಾಚಾರಕ್ಕಾಗಿ ಸೆಂಗಾರ್ಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಯಿತು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇನ್ನೊಂದು ತೀರ್ಪು ಬಂತು. ಯುವತಿಯ ತಂದೆಯನ್ನು ಹತ್ಯೆ ಮಾಡಿದ ಅಪರಾಧಕ್ಕಾಗಿ ಸೆಂಗಾರ್ಗೆ ಹತ್ತು ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಯಿತು. ದೇಶದ ಕಾನೂನಿನ ಮೇಲೆ ನಂಬಿಕೆ ಬರತೊಡಗಿತು. ಆದರೆ ಇವಿಷ್ಟು ಆಗುವಷ್ಟರಲ್ಲಿಯೇ ಸಂತ್ರಸ್ತೆಯ ಕುಟುಂಬ ಸಮಸ್ಯೆಗಳಿಂದ ಜರ್ಜರಿತವಾಗಿತ್ತು. ಆದರೆ ಮೊನ್ನೆ ಡಿಸೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸೆಂಗಾರ್ ಅವರು ಏಳು ವರ್ಷಗಳಿಗಿಂತ ಹೆಚ್ಚು ಜೈಲುವಾಸ ಅನುಭವಿಸಿರುವುದನ್ನ ಆಧಾರವಾಗಿಟ್ಟುಕೊಂಡು ಶಾಸಕನನ್ನ ಸಾರ್ವಜನಿಕ ಸೇವಕ ಎಂದು ಪರಿಗಣಿಸದೆ ಶಿಕ್ಷೆ ಅಮಾನತು ಮಾಡಿತು. ದೆಹಲಿ ಹೈಕೋರ್ಟ್ ಸೆಂಗಾರ್ನ ಶಿಕ್ಷೆಯನ್ನು ಅಮಾನತುಗೊಳಿಸಿ ತೀರ್ಪಿತ್ತಾಗ ಮರಳಿ ಈ ಯುವತಿ ರಸ್ತೆಗಿಳಿದಳು. ಸಿಬಿಐ ಕಚೇರಿಗೆ ತೆರಳಿದಳು. ದೆಹಲಿ ಕೋರ್ಟ್ಗೂ ಮತ್ತು ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಮರಳಿ ಸುಪ್ರೀಂ ಕೋರ್ಟ್ನ ಗಮನ ಸೆಳೆದು ದೆಹಲಿ ಹೈಕೋರ್ಟ್ನ ತೀರ್ಪನ್ನ ರದ್ದುಪಡಿಸಲು ಯಶಸ್ವಿಯಾದರು. ದೆಹಲಿ ಹೈಕೋರ್ಟ್ ಡಿಸೆಂಬರ್ ಇಪ್ಪತ್ಮೂರರಂದು ಸಿಬಿಐ ಅರ್ಜಿಯನ್ನ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ ಮೂವರು ನ್ಯಾಯಮೂರ್ತಿಗಳ ಪೀಠ ಸಿಜೆಐ ಸೂರ್ಯಕಾಂತ್ ನೇತೃತ್ವದಲ್ಲಿ ಈ ಆದೇಶವನ್ನ ತಡೆಹಿಡಿದು ಪ್ರಕರಣದಲ್ಲಿ ಗಂಭೀರ ಕಾನೂನು ಪ್ರಶ್ನೆಗಳಿವೆ ಎಂದು ಹೇಳಿದೆ. ವಿಶೇಷವಾಗಿ ಶಾಸಕ ಸಾರ್ವಜನಿಕ ಸೇವಕನೇ ಅಲ್ಲ ಎಂಬ ಹೈಕೋರ್ಟ್ ತೀರ್ಪಿಗೆ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ.
बीजेपी के जो नाश खाते खाते हैं, तुम मर जाओ। के ऐसी तैसी जो बीजेपी वाले उनको साथ दे, उनके लड़का बच्चा सब मर जाए।
सामने ला दो, मुझे फूलन देवी बनने में मजबूर कर देंगे कुलदीप सिंह सेंगर। मुझे अपने हाथों से मारना पड़ेगा उस बंदे को। जैसे निर्भया वाले कांड में फांसी हुई है, मैं तो वैसा ही चाहती हूँ कि इनको भी फांसी हो ताकि हमको न्याय मिले। लेकिन जज साहब ने ये फैसला सुना के देश की बेटियों को डरा दिया एकदम। मेरा पति घर में डर के बैठा हुआ है। अब लग रहा है कि कोई परिवार से या हमें मारा जाएगा या मेरे बच्चों को मारा जाएगा। जान है तो मैं लड़ाई लड़ूंगी, चाहे मुझे कुछ भी करना पड़ जाए, चाहे मरना ही ना पड़ जाए।
ಸಂತ್ರಸ್ತ ಬಾಲಕಿ ಮತ್ತು ಕುಟುಂಬಕ್ಕೆ ಇದು ದೊಡ್ಡ ನಿರಾಳತೆಯನ್ನು ತಂದುಕೊಟ್ಟಿದೆ. ಸಂತ್ರಸ್ತೆ ನ್ಯಾಯ ಸಿಕ್ಕಿದೆ ಎಂದು ಸ್ವಾಗತಿಸಿದ್ದಾರೆ. ಮಹಿಳಾ ಹಕ್ಕುಗಳ ಕಾರ್ಯಕರ್ತರು ಕೂಡ ಇದು ನ್ಯಾಯದ ಜಯ ಎಂದು ಶ್ಲಾಘಿಸಿದ್ದಾರೆ. ಅಂದಹಾಗೆ ಸಾಮಾನ್ಯ ಬಡಮನೆಯ ಯುವತಿಯೊಬ್ಬಳು ಅತಿ ಪ್ರಬಲ ರಾಜಕಾರಣಿ ಎಂದೇ ಗುರುತಿಸಿಕೊಂಡಿರುವ ವ್ಯಕ್ತಿಯ ವಿರುದ್ಧ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ರೀತಿ ಮಾತ್ರ ಅದ್ಭುತ. ನಾನು ಸಾಮಾನ್ಯ ಯುವತಿಯಾಗಿದ್ದೆ, ನನ್ನನ್ನ ಪೂಲನ್ ದೇವಿಯನ್ನಾಗಿ ಮಾಡಿದ್ದು ಸೆಂಗಾರ್ ಎಂದು ಆಕೆ ಮಾಧ್ಯಮದ ಜೊತೆ ಮಾತನಾಡುತ್ತಾ ಇತ್ತೀಚೆಗೆ ಹೇಳಿದರು. ಸೆಂಗಾರ್ನನ್ನು ಎದುರು ಹಾಕಿಕೊಳ್ಳಲು ಇಡೀ ಜಿಲ್ಲೆಯೇ ಭಯಪಡುತ್ತಿದ್ದ ಸಮಯದಲ್ಲಿ ಏಕಾಂಗಿಯಾಗಿ ಹೋರಾಟಕ್ಕಿಳಿದ ಈ ಯುವತಿ ಅದಕ್ಕಾಗಿ ತನ್ನ ತಂದೆಯನ್ನು, ತನ್ನಿಬ್ಬರು ಕುಟುಂಬ ಸದಸ್ಯರನ್ನು ಕಳೆದುಕೊಂಡಳು. ಪ್ರಭುತ್ವ ಆಕೆಯ ವಿರುದ್ಧ ನಿಂತಿತು. ಮಾವನನ್ನು ದುರುದ್ದೇಶದಿಂದ ಜೈಲಿಗೆ ಅಟ್ಟಿತು. ಲಾರಿಯ ಮೂಲಕ ಹತ್ಯೆಗೈಯುವ ಪ್ರಯತ್ನ ಕೂಡ ನಡೆಯಿತು. ಆಕೆ ಅಪ್ರಾಪ್ತಳಲ್ಲ ಎಂದು ಸಾಬೀತುಪಡಿಸುವುದಕ್ಕಾಗಿ ಪೊಲೀಸರು ಸುಳ್ಳು ಸರ್ಟಿಫಿಕೇಟ್ ಅನ್ನು ತಯಾರಿಸಿದರು. ಇಷ್ಟೆಲ್ಲ ಆಗಿಯೂ ಎದೆಗುಂದದೆ ಹೋರಾಟಕ್ಕಿಳಿದ ಯುವತಿ ನಿಜಕ್ಕೂ ಗಟ್ಟಿಗಿತ್ತಿಯಾಗಿ ನಿಂತಳು. ಬಡವ ಯಾರನ್ನ ನಂಬದಿದ್ದರೂ ಕಟ್ಟ ಕಡೆಯದಾಗಿ ನ್ಯಾಯಾಲಯವನ್ನ ನಂಬಿ ಬದುಕು ನಡೆಸುತ್ತಾನೆ. ಪ್ರತಿಯೊಬ್ಬರಿಗೂ ಸಂವಿಧಾನದ ಮೌಲ್ಯ ಹಾಗೂ ಅದರ ಅನಿವಾರ್ಯತೆ ಇದ್ದೇ ಇದೆ ಅಂತ ಹೇಳ್ತಾ, ಅಂತೂ ತನ್ನನ್ನ ಮುಟ್ಟುವವರಿಲ್ಲ ಎಂಬಂತೆ ನಡೆದುಕೊಳ್ಳುತ್ತಿದ್ದ ವ್ಯಕ್ತಿಗೆ ಜೈಲೂಟ ತಿನ್ನಿಸಿದ ಈ ಯುವತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.